ಮೇಡಮ್, ಅದೇ ನಿನ್ನೆ ನಾನು ನಂದು ನಾಲ್ಕು ಗಂಟೆವರೆಗೆ ಪ್ಯಾಕಪ್ ಆಯಿತು ಶೂಟಿಂಗು ಮೊನ್ನೆ ಬೆಳಗ್ಗೆ. ನಾನು ಬಂದು ಸ್ನಾನ ಮಾಡ್ಕೊಂಡು ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದೆ. ಮೇನ್ ರೀಸನ್ ಏನಿದ್ದು, ನಾನು ಸೌಜನ್ಯ ಅವರ ಅಮ್ಮನ ಮೀಟ್ ಮಾಡಬೇಕು ಅಂತ ಹೋದೆ. ಗಿರೀಶ್ ಸರು ಮೀಟ್ ಮಾಡಿಕೊಂಡು, ಆಮೇಲೆ ಮಹೇಶ್ ಸರ್ನ ಮಾತಾಡಿಸ್ಕೊಂಡು, ಆಮೇಲೆ ನನಗೂ ಸ್ವಲ್ಪ ಕ್ಲಾರಿಫಿಕೇಷನ್ಸ್ ಇತ್ತು. ಸೊ ಅವ್ರ ಹತ್ರ ಮಾತಾಡಿದ್ಮೇಲೆ ಸ್ವಲ್ಪ ಎಲ್ಲೋ ಏನೋ ಸ್ವಲ್ಪ ನೆಮ್ಮದಿ ಆಯಿತು. ಆಮೇಲೆ ಅವ್ರ ಹತ್ರ ಮಾತಾಡಿದ್ಮೇಲೆ ನೆಕ್ಸ್ಟು ಸೌಜನ್ಯ ಮನೆಗೆ ಹೋಗಿದ್ದು. ಅವ್ರ ತಾಯಿ ಹತ್ರ ಒಂದು ಅರ್ಧ ಗಂಟೆ ಮಾತಾಡಿ ಎಲ್ಲ ಧೈರ್ಯ ಹೇಳಿ ನಾವು ಬಂದ್ವಿ. ಆಚೆ ಬಂದ ತಕ್ಷಣ ಒಂದು ಲೋಕಲ್ಲು ಪ್ರೆಸ್ ಅವರೆಲ್ಲ ಇದ್ದರು ಅಲ್ಲಿ ಆ ಏರಿಯಾದವರು. ಅವರೆಲ್ಲ ಎಲ್ಲ ಕ್ವಶನ್ಸ್ ಎಲ್ಲ ಕೇಳಿದ್ರು, ಎಲ್ಲ ಮಾತುಕತೆ ಆಯಿತು. ಅದಾದಮೇಲೆ ನಾನು ಹೊರಟೆ. ಮೇನ್ ರೋಡಿಗೆ ಬಂದಮೇಲೆ ಅಲ್ಲಿ ಯೂಟ್ಯೂಬರ್ಸ್ ಎತ್ಕೊಂಡ್ಬಿಟ್ರು. ನನ್ನ ಒಬ್ಬರೇ ಇದ್ದಿದ್ದು. ಸರ್ ಒಂದು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಸರಿ ಆಯಿತು, ಇನ್ನೇನು ಒಬ್ಬರೇ ಇದ್ದಾರಲ್ಲ ಅಂತ ಹೇಳಿ ಇಳಿದೆ. ಅವ್ರು ಹೆಂಗೋಯ್ತೋ ವಿಷಯ ಗೊತ್ತಿಲ್ಲ, ಇನ್ನೊಂದು ನಾಲ್ಕೈದು ಜನ ಯೂಟ್ಯೂಬರ್ಸ್ ಬಂದ್ಬಿಟ್ರು. ಬಹುಶಃ ನಾನು ಹೊರಟ್ಬಿಟ್ಟಿದ್ರೆ ಇದು ಆಗ್ತಿರ್ಲಿಲ್ವೇನೋ ಅನ್ನಿಸುತ್ತೆ. ಅವ್ರು ಬಿಡಲಿಲ್ಲ. ಇಲ್ಲ ಸರ್ ಅಣ್ಣ ಲಾಸ್ಟ್ ಒಂದೊಂದು ತೊಗೊಳ್ಳಿ ತೊಗೊಳ್ಳಿ ಆಯಿತು ಸರಿ ಅಂತ ಮುಗಿಸ್ದೆ ಅದನ್ನು. ಇನ್ನೇನು ಹೊರಡಬೇಕು ಕಾರ್ ಹತ್ಕೊಂಡು ಅನ್ನೋ ಟೈಮಲ್ಲಿ ಬಂದರು ಮೇಡಮ್. ಒಂದು ಸ್ಕಾರ್ಪಿಯೋ ಬಂತು, ಒಂದು ಓಮ್ನಿ, ಒಂದು ನಾಲ್ಕೈದು ಆಟೋಗಳು, ಆಮೇಲೆ ಒಂದು ಏಳೆಂಟು ಬೈಕ್ಗಳು ಬಂದರು. ಒಂದು ಅರವತ್ತು ಅರವತ್ತೈದು ಜನ ಆರಾಮಾಗಿದ್ದರು. ಬಂದಿದ್ದೆ ಏಕಾಏಕಿ ಯೂಟ್ಯೂಬರ್ಸ್ ಮೇಲೆ ಬಿದ್ದರು. ಎಂತಕ್ಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ, ಎಂತಕ್ಕೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ? ನಾನು ಅಲ್ಲೇ ನಿಂತ್ಕೊಂಡಿದ್ದೆ, ನೋಡ್ತಾ ಇದ್ದೆ. ಆಮೇಲೆ ನನಗೆ ಅವರು ತುಳು ಮಾತಾಡ್ತಾ ಇದ್ರು. I not so clear ಒಂದು ಲ್ಯಾಂಗ್ವೇಜ್. ಸೊ ನಾನು ನಿಂತ್ಕೊಂಡು ನೋಡ್ತಿದ್ದೆ ಏನು ಮಾತಾಡ್ತಾ ಇದ್ದಾರೆ, ಏನು ಕತೆ ಅಂತ. ನನ್ನ ಈ ಕಡೆ ಸೈಡ್ಗೆ ಒಬ್ರು ಕರ್ಕೊಂಡು ಹೋದ್ರು, ಸತಿ ಸರ್ಕಾರ ಹತ್ತಿ ಸರ್. ನಾನು ಒಂದು ನಿಮಿಷ ಏನು ಕತ್ಬೇಕು, ನಾನು ಒಂದು ನಿಮಿಷ ಇರಿ ಅಂದೆ. ಸರ್ ನಿಮ್ಮಲ್ಲಿ ಭಾಳ ಗೌರವ ಇದೆ ನಮಗೆ, ತುಂಬ ಮರ್ಯಾದೆ ಇದೆ, ಇವ್ರ ಜೊತೆಲ್ಲ ಸೇರಬೇಡಿ. ಸರ್ ನಾನು ಇಲ್ಲಿ ಯಾರ ಜೊತೆ ಸೇರಕ್ಕೆ ಬಂದಿಲ್ಲ ಸರ್, ನಾನು ನಂದೇನೋ ಒಂದು ಚಿಕ್ಕ ಇದಿತ್ತು, ನನಗೆ ನನಗೇನು ಮಾಡಬೇಕು ಅನ್ಸುತ್ತೋ ನಾನು ಮಾಡೋಕ್ಕೆ ಬಂದಿದ್ದೀನಿ, ನೀವು ಅದನ್ನ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದ್ದಾರೆ? ಇಲ್ಲ ಸರ್ ನಿಮ್ಗೆ ಅರ್ಥ ಆಗಲ್ಲ, ಹತ್ತಿ ಹತ್ತಿ ಅಂತ ನಾಲ್ಕೈದು ಜನ ನಾನು ದಬ್ಬಿಟ್ರು ಒಳಗೆ. ಹಂಗೆ ಹೇಳ್ತಿದ್ದೆ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ರು ಅವ್ರು ಯೂಟ್ಯೂಬರ್ಸ್ನ. ಹೊಡೆದು ತುಂಬ ಕೆಟ್ಟಾಗಿ ಕೊಳ್ಕ ಹೊಡೆದ್ರು ಮೇಡಮ್. ಕಲ್ಲಲ್ಲಿ ಹೊಡೆದ್ರು, ಕೋಲಲ್ಲಿ ಹೊಡೆದ್ರು, ಆಮೇಲೆ ಬೆತ್ತ ಇತ್ತು ಅಲ್ಲೊಂದು, ಅಲ್ಲೂ ಅದರಲ್ಲಿ ಹೊಡೆದ್ರು. ಎಲ್ಲ ಆದಮೇಲೆ ನಾನೇನು ಮಾಡಿದೆ, ನಾನು ಹತ್ತಿಸ್ಬಿಟ್ರು ಬಿಡಲಿಲ್ಲ. ಯಾಕಂದರೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ಫ್ರೆಂಡ್ಸ್ ಏನಂದರು, ಏಯ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡೋರೆ, ನೀನು ಆಚೆ ಇಳಿಬೇಡ, ಆಮೇಲೆ ಕೈಗೆ ಇಟ್ಟರು ಅಂದರೆ ಚೆನ್ನಾಗಿ ಕಾಣಿಸಲ್ಲ ಅದು, ನೀನು ಒಳಗೆ ಕೂತ್ಕೊ. ಸರಿ ಆಯಿತು ಅಂತ ನಾವು ಸ್ವಲ್ಪ ಮುಂದೆ ಹೋಗಿ ರೈಟ್ ತೊಗೊಂಡು ಅಲ್ಲಿ ನಿಲ್ಸಿ ತಿರ್ಗಾ ಏನಾಗ್ತಿದೆ ಅಂತ ನೋಡೋಕೆ ಬಂದರೆ ನನ್ನ ಮೇಲೆ ಕಲ್ಲು ಎಸೆತವ್ರೆ ಅಲ್ಲೊಬ್ಬ. ನಾನು ಆಮೇಲೆ ಏನಾಯಿತು, ಪಾಪ ಒಬ್ಬ ಅಭಿನೋ ಏನೋ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಅವ್ರ ಪಾಪ ತೀರಾ ಸಣ್ಣಕ್ಕಿರೋರು, ಅವ್ರನ್ನ ಬಟ್ಟೆ ಹೋಗ್ದಂಗೆ ಉದ್ದುತ್ತಾ ಇದ್ದಾರೆ. ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡಿದ್ವಿ. ನಾವು ನಾವು ಒಂದು ಮೂವತ್ತು ಜನ ಇದ್ವಿ madam. But the problem is like ಈ ಥರ ಆಗ್ತಿದ್ದಾಗ ನಮಗೆ ತಡಿಬೇಕಾ, ಹೋಗಿ ಮಾತಾಡಬೇಕಾ, ಇಲ್ಲ ಏನಾಗುತ್ತೆ? ಯಾಕಂದ್ರೆ ನನ್ನ ಜೊತೆ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಇನ್ನೊಂದೇನು ನನ್ನ ಮೈಂಡಲ್ಲಿ ಬಂದಿದ್ದು ಅಂದರೆ, ನಾವು ಬಂದಿರೋ ಒಂದು ತುಂಬ ಸೂಕ್ಷ್ಮತೆ ಇರೋವಂಥ ವಿಷಯಕ್ಕೆ ಇದನ್ನೆಲ್ಲ ದಾರಿ ತಪ್ಸೋಕ್ಕೆ, ದಿಕ್ಕು ತಪ್ಸೋಕ್ಕೆ ಇದು ಮಾಡ್ತಾ ಇದ್ದಾರೆ ಅಂತ ನನಗನ್ಸಿ ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಹಲ್ ಕಚ್ಕೊಂಡೆ. ಯಾಕಂದರೆ ಇದನ್ನು ಬೇರೆ ಥರ ತಿರುಗಬಾರ್ದು ಈ ವಿಷಯ ಅಂತ.
ಈಗ ನೀವು ಬೇರೆ ತರ ತಿರುಗಬಾರ್ದು ಅಂತ ಅಲ್ಲಿ ಕಚ್ಕೊಂಡೆ ಅಂತ ಹೇಳ್ತಾ ಇದ್ದೀರಿ. ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಅಲ್ಲಿ ದಲಿತ ಮಹಿಳೆಯನ್ನ ಆ, ಧರ್ಮಸ್ಥಳದ ವಿರುದ್ಧವಾಗಿ ನೀವು ಮಾತಾಡಿ ಅಂತ ಹೇಳಿ ಇವರೆಲ್ಲರೂ ಅಪ್ರೋಚ್ ಮಾಡ್ತಾ ಇದ್ರು. ಅಪ್ರೋಚ್ ಮಾಡಿ ಆಕೆ ಮೈ ಮೇಲೆ ಕೈ ಹಾಕಿದ್ರು. ಹಾಗಾಗಿ ಅಲ್ಲಿನ ಆ, ಏನ್ ಭಕ್ತಾದಿಗಳಿದ್ರು ಅವರು ಧರ್ಮದ ಏಟ್ ಕೊಟ್ರು ಯೂಟ್ಯೂಬರ್ಸ್ಗೆ ಅಂತ ಹೇ- ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಅಂಥದ್ದೇನಾದ್ರೂ ನಡೀತಾ ನೀವು ಕಂಡಂಗೆ?
ಯಾರು ಮೇಡಮ್ ದಲಿತ ಮಹಿಳೆ?
ಅಲ್ಲ ಅಲ್ಲಿ ಆಯ್ತು, ಅದಕ್ಕೆ ಅವ್ರಿಗೆ ಒದೆ ಬಿದ್ದಿದ್ದು ಯೂಟ್ಯೂಬರ್ಸ್ಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಲ್ಲ ಮೇಡಮ್, ನಾನಿದ್ದು ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾನು ಒಂದು ಕನ್ನಡ ಕರ್ನಾಟಕ ಇಂಡಸ್ಟ್ರೀಲಿ ಏನೋ ಒಂದು ಚಿಕ್ಕ ಪುಟ್ಟ ಹೆಸರು ಇಟ್ಕೊಂಡು ದಲಿತ ಮಹಿಳೆಯ ಮೇಲೆ ಕೈ ಹಾಕೋವರೆಗೂ ನಾನು ಸುಮ್ಮನೆ ಇರ್ತಿದ್ನ?
ಸೊ ಅಂಥದ್ದೇನೂ ನಡೆದಿಲ್ಲ.
ಇವ್ರೇನು ಇವ್ರು ಇವರೊಬ್ಬರೇ ನಾ ಕಿಲಾಡಿಗಳು, ಇವರೇ ಬಂದು ಹೊಡಿಬೇಕಾ? ನಾನೇ ಹೊಡಿತಿದ್ದೆ. ಹಂಗಾಗಿದ್ರೆ ಒಂದು ಹೆಂಗಸಿಗೆ ನನ್ನ ಮುಂದೆ ಆ ಥರ ಅವಮಾನ ಆಗ್ತಿದ್ದೆ, ನಾನೇ ಹೊಡೆದಿರುವೆ ಅವ್ರಿಗೆ. ಇವ್ರೇನು ಬಂದು ಹೊಡಿಯೋದು?
ಸೊ ಇದು ಸುಳ್ಳು ಅಂತ ನೀವು ಹೇಳ್ತೀರಿ.
ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಮೇಡಮ್. ನಾನೇ ಇದ್ದೆ ಅಲ್ಲಿ, ಯಾವ ದಲಿತ ಮಹಿಳೆನೂ ಇರಲಿಲ್ಲ. ನನ್ನ ಹತ್ರ ವೀಡಿಯೋಗಳಿದೆಯಲ್ಲ, ಎಲ್ಲಿದ್ರು ದಲಿತ ದಲಿತ ಮಹಿಳೆ? ಆಮೇಲೆ ಅವ್ರು ಮಾತಾಡ್ತಾರೆ, ರೆಕಾರ್ಡಿಂಗ್ ಐತಲ್ಲ ವೀಡಿಯೋದಲ್ಲಿ.
ಹ್ಮ್
ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ, ಕ್ಷೇತ್ರದ ಬಗ್ಗೆ ಎಂತಕ್ಕೆ ಮಾತಾಡ್ತಾ ಇದೆಯಾ ಅಂತ ಹೊಡೆದಿದ್ದು ಅವ್ರಿಗೆ.
ಸರ್, ಕ್ಷೇತ್ರದ ಬಗ್ಗೆ ಏನ್ ಮಾತಾಡಿದ್ರು ಸರ್ ಯೂಟ್ಯೂಬರ್ಸು?
ಏನು ಮಾತಾಡಿಲ್ಲ ಮೇಡಮ್, ಯಾರು ಮಾ ನನ್ನ ನನ್ನ ಮುಂದೆ ಅಂತೂ ಮಾತಾಡಿಲ್ಲ. ನನಗೆ ಅದ್ರ ವಿಷಯ ಗೊತ್ತಿಲ್ಲ,
ಅಲ್ಲಿನ ದೊಡ್ಡವ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಅವರು?
ಅದು ನನಗೆ ಗೊತ್ತಿಲ್ಲ ಮೇಡಮ್.
ಓಕೆ, ಮಾತಾಡಿಲ್ಲ.
ನಾ ನನ್ನ ನನ್ನ ಮುಂದೆ ಅಂತೂ ಮಾತಾಡಿಲ್ಲ. ನಾನು ಮಾತಾಡಿದ್ದು I was very clear on one point. ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ, ನಾನು ಧರ್ಮದ ಬಗ್ಗೆ ಮಾತಾಡಿಲ್ಲ.
ಯೂಟ್ಯೂಬರ್ಸ್ ನಿಮ್ಮನ್ನ ಮಾತಾಡ್ಲಿಕ್ಕೆ ಸೊ ಮುಂದಾಗೋ ಸಂದರ್ಭದಲ್ಲೂ ಕೂಡ ಅವರು ಕ್ಷೇತ್ರದ ಬಗ್ಗೆ ಮಾತಾಡಿದ್ರ?
ಇಲ್ಲ ಇಲ್ಲ, ನಾನು ಧರ್ಮ ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ, ದೇವ್ರ ಬಗ್ಗೆ.
ಖಂಡಿತ.
ನಾನು ಶಿವನ ಭಕ್ತ. ನನಗೆ ಆ ದೇವಸ್ಥಾನದ ಮೇಲೆ ಅಪಾರವಾದ ಗೌರವ, ಆಮೇಲೆ ನಂಬಿಕೆ ಇದೆ. ಸೊ ನಾವು ಯಾರು ಅದ್ರ ಬಗ್ಗೆ ನಾನು ನಾನು ಮಾತಾಡಿಲ್ಲ. ನಾನು ಅವ್ರ ಹತ್ರ ವೆರಿ ಕ್ಲಿಯರ್ ಆಗಿ ಸ್ಪೆಸಿಫೈ ಮಾಡಿ ಹೇಳಿದ್ದು ಒಂದೇ ವಿಷಯ, ಸರ್, ಸೌಜನ್ಯ ಅನ್ನೋ ಹುಡುಗಿಗೆ ಅನ್ಯಾಯ ಆಗಿದೆ, ಬ್ರೂಟಲಿ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಈ ವಿಷಯಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಡಿ.
ಈಗ ಇದೇ ಸಂದರ್ಭಕ್ಕೆ ನೀವು ಯಾವುದಕ್ಕಾಗಿ ಮಿಡಿದು ಹೋದ್ರೋ ಅದೇ ಸಂದರ್ಭಕ್ಕೆ ಅದೇ ವಿಷಯಕ್ಕೆ ಒಂದು ಟೀಕೆ ಕೇಳಿ ಬರ್ತಾ ಇದೆ. ರಜತ್ಗೆ ಇಷ್ಟು ವರ್ಷ ಸೌಜನ್ಯ ಪ್ರಕರಣ ಗೊತ್ತಿರ್ಲಿಲ್ವಾ? ಈಗ ನಿನ್ನೆನೆ ಯಾಕೆ ಹೋದ್ರು ಎಸ್ ಐ ಟಿ ತನಿಖೆದಲ್ಲಿ ನಡಿಬೇಕಾದ್ರೆ ಪ್ರಚಾರ ತಗೊಳಕ್ ಹೋದ್ರ ಇವರು ಅಂತ ಏನ್ ಹೇಳ್ತೀರಿ?
ಮೇಡಮ್, ಇವಾಗ ನಾನು ರಜತ್ ಅಂತ ನಿಮ್ಗೆ ಗೊತ್ತಲ್ಲ ಮೇಡಮ್, ಇವಾಗ ಮಾತಾಡ್ತಿರೋ ರಜತ್ ಅಂತ ಗೊತ್ತಲ್ವಾ ಮೇಡಮ್? ಸೊ ಕರ್ನಾಟಕದಲ್ಲಿ ನಂಗೆ ಆಗಲೇ ಒಂದು ಹೆಸರಿದೆ ಮೇಡಮ್, ಚಿಕ್ಕ ಹೆಸರು. ಸೊ ಎಲ್ಲರಿಗೂ ನಾನು ರಜತ್ ಅಂತ ಗೊತ್ತು. ಸೊ ನನಗಷ್ಟು ನನ್ನ ನನಗಷ್ಟು ಒಂದು ಸಾಕು.
ಸರ್, ಕ್ಯಾಮ್ರಾ ಕಡೆ.
I am very happy with it. ಎಲ್ಲೇ ಹೋದ್ರೂ ತುಂಬ ಅವ್ರ ಮನೆ ಹುಡುಗನ ಥರ ನಾನು ಟ್ರೀಟ್ ಮಾಡ್ತಾರೆ. ಎಷ್ಟೋ ಜನ ಮನೆ ಕರ್ಕೊಂಡು ಊಟ ಹಾಕಿದ್ದಾರೆ ನನ್ನ, ಅಧಿಕಾರದಿಂದ ಸೆಲ್ಫಿ ಕೇಳ್ತಾರೆ, ತುಂಬ ಚೆನ್ನಾಗಿ ನಾನು ಟ್ರೀಟ್ ಮಾಡ್ತಾರೆ. So already I have my name sir. ಅಲ್ಲೇ ನೋಡ್ಕೊಂಡು ಮಾತಾಡೋಕ್ಕಲ್ಲ please. So I already have my name. So ಹಂಗಿದ್ದಾಗ ಇದರಿಂದ ಇಂಥ ಸೆನ್ಸಿಟಿವ್ ವಿಷಯದಿಂದ ಒಂದು ಚೀಪ್.